Continue for one and a half kilometers.
Friends, how are you all? ಹೇಗಿದ್ದೀರಿ? ಇವತ್ತು ನಾನು ಸುಂದರವಾದ ಬೀಚಿಗೆ ಬಂದಿದ್ದೇನೆ. ಅದೇ ಬ್ಲೂ ಫ್ಲಾಗ್ ಬೀಚ್ ಪಡುಬಿದ್ರೆಯಲ್ಲಿರುವಂಥದ್ದು. ಆ ಬೀಚನ್ನು ತೋರಿಸ್ತಾ ಇದ್ದೇನೆ. Enjoy it.
ನೋಡಿ, ಈ ಬೀಚ್ಗೆ ಎಂಟ್ರೆನ್ಸ್ ಟಿಕೆಟ್ ಇರುತ್ತೆ, ಒಬ್ಬರಿಗೆ ನಲವತ್ತು ರೂಪಾಯಿ ಇರುತ್ತೆ. ಹಾಗೆ ನೋಡಿ, ಇದು ಬೀಚ್ನ ಸುಂದರವಾದ ಎಂಟ್ರೆನ್ಸ್. ನೋಡಿ, ಈ ಸಂಜೆ ಎಷ್ಟು ಸುಂದರವಾಗಿ ಕಾಣಿಸ್ತಿದೆ. ಸೂರ್ಯ ಮುಳುಗುವ ಸಮಯ ತುಂಬಾನೇ ಸುಂದರವಾಗಿರುತ್ತೆ. ಒಳಗಡೆ ಹೋಗೋಣ ಬನ್ನಿ. ನೋಡಿ, ಈ ಬೀಚ್ ಹತ್ರ ನಿಮಗೆ ಕ್ಯಾಂಟೀನ್ಸ್ ಎಲ್ಲ ಇರುತ್ತೆ. ನೀವು ಇಲ್ಲಿ ಏನು ಬೇಕಾದರೂ ತಗೊಂಡು ತಿನ್ಬೋದು. ಇಲ್ಲೆಲ್ಲ ಅಫೋರ್ಡಬಲ್ ಪ್ರೈಸಲ್ಲಿ ಸಿಗುತ್ತೆ ನಿಮಗೆಲ್ಲ, ಕಡಿಮೆ ರೇಟಲ್ಲಿ. ಹಾಗೆ ನೋಡಿ, ಜನಗಳು ಈ ಸಂಜೆ ತುಂಬಾನೇ ಬಂದಿದ್ದಾರೆ. ಇದೊಂದು ಬ್ಲೂ ಫ್ಲಾಗ್ ಬೀಚ್ ಆಗಿರೋದ್ರಿಂದ ಜನಗಳು ಯಥೇಚ್ಛವಾಗಿ ಬರ್ತಾರೆ. ಬ್ಲೂ ಫ್ಲಾಗ್ ಬೀಚ್ ಅಂತ ಯಾಕೆ ಹೆಸರು ಬಂತಂದರೆ, ಇಲ್ಲಿ ವೆಲ್ ಮೇಂಟೈನ್ಡ್ ಅಂಡ್ ಕ್ಲೀನ್ನೆಸ್ ಅನ್ನು ಮೇಂಟೈನ್ ಮಾಡ್ತಾರೆ. ಹಾಗೆ ಹಾಗೆ ಲೈಫ್ ಗಾರ್ಡ್ಸ್ ಸಹ ಇರ್ತಾರೆ. ಇಲ್ಲಿ ಕಾಷನ್ಸ್ ಎಲ್ಲ ಹಾಕಿದ್ದಾರೆ, ದಾಟಿ ಹೋಗ್ಬಾರ್ದಂತ. ಈ ಒಂದು ಬೀಚ್ ಫುಲ್ ಕ್ಲೀನ್ ಆಗಿದೆ. ಹಾಗೆ ನೋಡಿ, ಇಲ್ಲಿ ಬೋಟಿಂಗ್ ಸಮೇತ ಇದೆ. ನಿಮಗೆ ಬೋಟಿಂಗ್ ಹೋಗೋದು ಕೂಡ ಇರುತ್ತೆ ಒಬ್ಬರಿಗೆ. ನೋಡಿ, ಇದು ಒಂದು ನದಿ ಇದೆ ಇಲ್ಲಿ. ಇಲ್ಲಿ ತುಂಬಾನೇ ಬೋಟಿಂಗ್ ಹೋಗ್ತಾರೆ. ಒಳ್ಳೆ ಕ್ಲೀನ್ ವಾಟರ್ ಇದೆ ಇದೆಲ್ಲ ಫುಲ್ಲು. ನೀವು ನೋಡ್ತಾ ಇರ್ಬೋದು. ಮತ್ತೆ ಹಾಗೆ ಹಾಗೆ ಕಯಾಕಿಂಗ್ ಅಂತಾರೆ ಇದಕ್ಕೆ. ಇದಕ್ಕೆ ಒಬ್ಬರಿಗೆ ಟೂ ಹಂಡ್ರೆಡ್ ರುಪೀಸ್ ಇರುತ್ತೆ. ನಿಮಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಬರುತ್ತೆ ಇಲ್ಲಿ. ಒಂದು ಕಯಾಕಿಂಗ್ ಆಗಲಿ, ಬೋಟಿಂಗ್ ಆಗಲಿ, ಪೆಟ್ಲಿಂಗ್ ಬೋಟಿಂಗ್ ಎಲ್ಲ ಇದೆ. ನಿಮಗೆ variety variety type of boating ಇದೆ ಇಲ್ಲಿ. ನಿಮ್ಗೆ ಬರಲಿಲ್ಲ ಅಂದರೂ ಕೂಡ ಬೇರೆ ಬೋಟಲ್ಲಿ ಸಹ ಹೋಗ್ಬೋದು. ನೋಡಿ, ಇನ್ಸ್ಟ್ರಕ್ಟರ್ ಕೊಟ್ಟು ಮತ್ತು ನಿಮಗೆ ಲೈಫ್ ಜಾಕೆಟ್ ಕೊಟ್ಟು ಎಲ್ಲ ಕಳಿಸ್ತಾರೆ. ಈ ಒಂದು ಕ್ಲೀನಾದ ಒಂದು ನದಿಯಲ್ಲಿ ಹೋಗುವಂಥ ನಿಮಗೆ ಅವಕಾಶ ಸಿಕ್ಕರೆ ಹೋಗಿ, ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿಗೆ ಬನ್ನಿ, ನೀವು ಒಂದೊಳ್ಳೆ ಬೋಟಿಂಗ್ ಮಾಡ್ಬೋದು ಈ ಒಂದು ನದಿಯಲ್ಲಿ. ಈ ಮತ್ತೆ ಈ ಒಂದು ನದಿ ಸಮುದ್ರಕ್ಕೆ ಸೇರೋದನ್ನು ಕೂಡ ನೀವು ನೋಡಬಹುದು. ನೋಡಿ, ಇವರೆಲ್ಲ ಹೇಳ್ತಾರೆ ಈ ಥರ ಎಲ್ಲ. ಅಲ್ಲಿ ನೋಡಿ, ಎಲ್ಲಿ ಗಂಟ ಹೋಗ್ಬಾರ್ದು ಅಂದರೆ ತುಂಬಾ ಸೇಫ್ ಇರುತ್ತೆ ಇಲ್ಲಿ ನೀವು ಹೋಗೋದನ್ನು. ಬೋಟಿಂಗ್ ಮಾತ್ರ ಅಲ್ಟಿಮೇಟ್ ಆಗಿ ನೀವು ಮಾಡ್ಬೋದು ಇಲ್ಲಿ. ಈ ಬೀಚಲ್ಲಿ ನಿಮಗೆ ತುಂಬ ಥರದ ಆಟೋಟಗಳು ಇರ್ತವೆ. ನೀವು ಜೋಕಾಲಿ ಆಡ್ಬೋದು, ಮರಗಳ ಹತ್ರ ಸುತ್ತರಿಬೋದು, ನೋಡಿ ನೀರಿನ ಆಟ ಆಡ್ಬೋದು. ಇಲ್ಲಿ ಮಕ್ಕಳೆಲ್ಲ ನೋಡಿ ಯಾವ ಥರ ನಿಮಗೆ ಜೋಕಾಲಿ ಆಟ ಆಡ್ತಿದ್ದಾರೆ, ಯಾವ ಥರ ಖುಷಿ ಪಡ್ತಿದ್ದಾರೆ ನೋಡಿ. ಪಾನಿಪುರಿ ಕೂಡ ನೀವು ಸವಿಬೋದು ಟೀ ಜೊತೆಗೆ. ಇದೆಲ್ಲ ಒಳ್ಳೆ ಕಡಿಮೆ ಪ್ರೈಸ್ಗೆಲ್ಲ ಸಿಗುತ್ತೆ ನಿಮಗೆಲ್ಲ.
ಬೀಚ್ ಮುಂದೆನೇ ಇದೆ ಕ್ಯಾಂಟೀನು. ಹಾಗೆ ಬೀಚ್ ಹತ್ರ ನೋಡಿ ಈ ಥರ ಎಲ್ಲ ಗಿಡಗಳೆಲ್ಲ ಬೆಳೆಸ್ಬಿಟ್ಟಿದ್ದಾರೆ. ನೋಡಿ, ಇದು ನದಿಯ ಅಂಚಿನಲ್ಲಿ ಎಷ್ಟೊಂದು ಸುಂದರವಾಗಿದೆ ಅಂತಂದರೆ ಈ ಒಂದು ದಾರಿ ಯಾವುದೋ ಲೋಕಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗುತ್ತೆ. ವೆಲ್ ಮೇಂಟೈನ್ಡ್ ಬೀಚ್ ಇದು, ತುಂಬಾ ಕ್ಲೀನಾಗಿದೆ ಈ ಒಂದು ಬೀಚ್. ನೀವು ನೋಡ್ತಿರ್ಬೋದು ಯಾವ ಥರ ಇದೆ ಅಂತ. ಹಾಗೆ ಇಲ್ಲಿ ಸಂಜೆ ವಾಕ್ ಮಾಡೋದೇ ಒಂಥರ ಖುಷಿ. ಹಾಗೆ ನೋಡಿ ಇಲ್ಲಿ ಒಬ್ಬರು ಮೀನು ಹಿಡಿತಾ ಇದ್ದಾರೆ, ಮೀನಿಗೋಸ್ಕರ ಗಾಳ ಹಾಕಿ ಕಾಯ್ತಾ ಇದ್ದಾರೆ. ಒಂದು ಸುಂದರವಾದ ದೃಶ್ಯ ಅಂತ ಹೇಳ್ಬೋದು ಇದನ್ನ. ಹಾಗೆ ಇಲ್ಲಿ ನೋಡಿ ನಾವು ಬೀಚ್ನ ಒಳಗಡೆ ಬಂದ್ವಿ. ವಾವ್, ಎಷ್ಟೊಂದು ಸುಂದರವಾಗಿದೆ ನೋಡಿ ಈ ಬೀಚ್. ನೋಡಿ ಸೂರ್ಯ ಮುಳುಗ್ತಾ ಇದ್ದಾನೆ. Wow, what a beautiful beach ಯಾರ್. ನೋಡಿ ಎಲ್ಲಿ ಕೂಡ ಒಂದು ಗಲೀಜಿಲ್ಲ, ಯಾವುದೇ ಥರ ಪ್ಲಾಸ್ಟಿಕ್ ಕೂಡ ಇಲ್ಲ, ಅಲೌ ಇರಲ್ಲ. ನೋಡಿ ಯಾವ ಥರ ಒಳ್ಳೆ ಮೇಂಟೈನ್ ಮಾಡಿದ್ದಾರೆ. ಇದು ನಮ್ಮ ಇಂಡಿಯಾದಲ್ಲಿ ಎಂಟು ಬೀಚ್ ಮಾತ್ರ ಇರೋದು ಬ್ಲೂ ಫ್ಲಾಗ್ ಬೀಚ್ ಅಂತ. ಇದು ನಮ್ಮ ಮಂಗಳೂರಿನಲ್ಲಿ, ನಮ್ಮ ಕರ್ನಾಟಕದಲ್ಲಿ ಒಂದೇ ಒಂದು ಇರೋದು, ಅದು ಪಡುಬಿದ್ರೆಯ ಬೀಚ್, ಬ್ಲೂ ಫ್ಲಾಗ್ ಬೀಚ್ ಅಂತ ಹೇಳ್ಬೋದು. ನೋಡಿ ಜನರೆಲ್ಲ ಒಂದು ಅಲ್ಲಿ ದಡದಲ್ಲಿ ಕುತ್ಕೊಂಡು ಸೂರ್ಯಾಸ್ತವನ್ನು ವೀಕ್ಷಣೆ ಮಾಡ್ತಿದ್ದಾರೆ. ವಾವ್, ಎಷ್ಟೊಂದು ಸುಂದರವಾದ ಒಂದು ದೃಶ್ಯ. ನೋಡಿ ಸೂರ್ಯ ಮುಳುಗ್ತಾ ಇದ್ದಾನೆ ನೋಡಿ ಆ ಒಂದು ಸಮುದ್ರದಲ್ಲಿ. ಆ ಈ ಒಂದು ಸೀನ್ ನೋಡಿ ನೀವು ಎಷ್ಟೊಂದು ಸುಂದರವಾಗಿದೆ ಅಂತ. ವಾವ್, ಹಾ ಬಟ್ಟೆ ನೋಡಿ ಯಾವ ಥರ ಕಾಣ್ತಾ ಇದೆ ನಿಮಗೆ ಈ ಒಂದು ಬೀಚು, ಸೂರ್ಯಾಸ್ತ ಆಗ್ತಿರೋದು. ನಾನಂತೂ ತುಂಬಾನೇ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಈ ಒಂದು ಬೀಚನ್ನು ನೋಡಿ. ನಿಮ್ಗೇನು ಅನಿಸ್ತಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಫ್ರೆಂಡ್ ಒಳ್ಳೆ ಫೋಸಲ್ಲಿ ನಿಂತಿದ್ದಾರೆ. ನೋಡಿ ಇಲ್ಲಿ ಒಂದು ದೋಣಿ ಇದೆ, ಅದ್ರ ಮೇಲೆ ಹುಲ್ಲೆಲ್ಲ ಬೆಳೆದು ಹೋಗ್ಬಿಟ್ಟಿದೆ. ತುಂಬಾ ಸುಂದರವಾಗಿ ಕಾಣ್ತಿದೆ ಈ ಒಂದು ದೋಣಿ. ಇಲ್ಲೆಲ್ಲ ನೋಡಿ ಫ್ಯಾಮಿಲಿ ಜೊತೆಗೆಲ್ಲ ಬಂದ್ಬಿಟ್ಟು ತುಂಬಾನೇ ಎಂಜಾಯ್ ಮಾಡ್ತಿದ್ದಾರೆ ಈ ಬೀಚನ್ನು. ಹಾಗೆ ಮಕ್ಕಳು ಆಟ ಆಡ್ತಿದ್ದಾರೆ ತುಂಬಾನೇ ಒಳ್ಳೇದಾಗಿ ನೋಡಿ ಆಟೋಟಗಳನ್ನು. ಹಾಗೆ ಸಮುದ್ರವನ್ನು ನೀವು ಎಲ್ಲೆಡೆ ಕೂಡ ವೀಕ್ಷಣೆ ಮಾಡ್ಬೋದು ಈ ಸೂರ್ಯಾಸ್ತದ ಜೊತೆಗೆ. ತುಂಬಾನೇ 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 ಹಿತವಾಗಿರುತ್ತೆ, ನಿಮಗೆ ಮನಸ್ಸಿಗೆ ತುಂಬ ಖುಷಿ ಕೊಡುತ್ತೆ. ನೋಡಿ ಈ ಬೀಚಲ್ಲಿ ನಿಮಗೆ ಫಿಲ್ಟರ್ ವಾಟರ್ ಕೂಡ ಸಿಗುತ್ತೆ. ಅಂದರೆ ಸಮ್ ಮನಿನ ಪೇ ಮಾಡಬೇಕು, ಟೂ ರುಪೀಸ್ ಒಂದು ಲೀಟರ್ ಅನಿಸುತ್ತೆ ಇಲ್ಲಿ. ಇಲ್ಲಿ ನೋಡಿ ವೆಲ್ ಮೇಂಟೈನ್ಡ್ ವಾಶ್ರೂಮ್ ಕೂಡ ಇದೆ. ನೋಡಿ ಇಲ್ಲೊಂದು ತಿಮಿಂಗಿಲದ ಒಂದು ಎಡ್ ಸಿಗುತ್ತೆ, ಅಂದರೆ ತಲೆ. ಇದು ನೂರು ವರ್ಷದ ಹಳೆಯ ಒಂದು ತಿಮಿಂಗಿಲದ ತಲೆ ಇದು. ಇದು ಸುಮಾರು ಇನ್ನೂರು ಕೆ ಜಿಗಳಷ್ಟು ತೂಕ ಇದೆ ಅಂತೆ. ವಾವ್, ನಾನು ಇದೇ ಫಸ್ಟ್ ನೋಡ್ತಿರೋದು ಈ ಥರ. ವಾವ್, ನನಗಂತೂ ಈ ಒಂದು ಬೀಚ್ನ ನೋಡಿ ತುಂಬಾನೇ ಖುಷಿ ಆಯಿತು. ಒಂದು ಸೈಡು ನದಿ, ಒಂದು ಸೈಡು ಸಮುದ್ರ, ನೋಡ್ಲಿಕ್ಕೆ ಎರಡು ಕಣ್ ಸಾಲದು, ತುಂಬಾನೇ ಖುಷಿ ಆಯಿತು. ನಿಮ್ಗೆ ಏನು ಅನಿಸ್ತಂತ ದಯವಿಟ್ಟು ಕಮೆಂಟ್ ಮಾಡಿ.
Wonderful beach we have in Padubidri. ನೋಡಿ, ಈ ಪಡುಬಿದ್ರಿಯಲ್ಲಿ ಉಡುಪಿಯಲ್ಲಿ ಬರ್ತದೆ ಬೀಚ್, ಸುಂದರವಾದ ಬೀಚ್. ಟೈಮ್ ಇರುವಾಗ ಈ ಬೀಚಿಗೆ ಬನ್ನಿ, ಎಷ್ಟೊಂದು ಸುಂದರವಾಗಿದೆ ಅಂತ ನೋಡಿ.
I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ಒಳ್ಳೆ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, love you, bye.